ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ವಾರಾಹಿ ತಾಯಿಯ ಒಂದು ಸಣ್ಣ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಇದು ಒಂದು ಅಪೂರ್ವ ವಾರಾಹಿ ಮಂತ್ರ. ಈ ಮಂತ್ರವನ್ನು ನೀವು 108 ಬಾರಿ ಜಪಿಸೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ತುಂಬ ಬೇಗನೆ ನೆರವೇರುತ್ತದೆ. ನೀವು ಯಾವುದೇ ಒಂದು ಕಷ್ಟದ ಸಮಯದಲ್ಲಿದ್ದರೂ ಕೂಡ ಈ ಮಂತ್ರ ಹೇಳಬಹುದು. ದುಡ್ಡಿನ ಸಮಸ್ಯೆ ಇರಬಹುದು, ಮದುವೆ ಆಗದೇ ಇರಬಹುದು, ವಿದ್ಯಾಭ್ಯಾಸದ ಸಮಸ್ಯೆ, ಇಲ್ಲ ತಾಯಿ ಮಕ್ಕಳಿಗೋಸ್ಕರ ಹೇಳಬಹುದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಮನೆ ಕಟ್ಟಲು ಸಮಸ್ಯೆ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ತಾಯಿಯನ್ನು ಮನಸಾರೆ ಕರೆದರೆ ಖಂಡಿತ ಒಳ್ಳೆಯದಾಗುತ್ತದೆ. ಇನ್ನು ನಿಮ್ಮ ಹತ್ರ ವಾರಾಹಿ ತಾಯಿಯ ಫೋಟೋ ಆಗಲಿ ವಿಗ್ರಹವಾಗಲಿ ಯಾವುದೇ ಒಂದು ಇಲ್ಲ ಅಂದರೂ ಕೂಡ ಚಿಂತೆ ಬೇಡ. ಒಂದು ಮಣ್ಣಿನ ದೀಪ ಹಚ್ಚಿ ತಾಯಿಯನ್ನು ಮನಸ್ಸಲ್ಲಿ ನೆನೆದು ಆ ದೀಪವನ್ನು ಹಚ್ಚಿದರೆ ಅಷ್ಟೇ ಸಾಕು. ಆ ದೀಪನ ತಾಯಿಗೆ ಅಂತಲೇ ಇಟ್ಬಿಡಿ. ಇಲ್ಲ ನೀವು ಪಂಚಮಿ ತಿಥಿ ಪೂಜೆ ಮಾಡೋರಾದರೆ ನೀವು ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ತಾಯಿಗೆ ಇಷ್ಟವಾದಂಥ ನೈವೇದ್ಯಗಳು ಅಂದರೆ ದಾಳಿಂಬೆ ಹಣ್ಣು, ಸ್ವಲ್ಪ ಜೇನುತುಪ್ಪ ಹಾಕಿ ಇಟ್ಟರೆ ತುಂಬ ಖುಷಿಯಾಗುತ್ತೆ ತಾಯಿಗೆ. ಹಾಗೆ ಸಿಹಿಗೆಣಸು, ಸ್ವೀಟ್ ಪೊಟ್ಯಾಟೊ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ನೀವು ಬೇಯಿಸಿ ಜೇನುತುಪ್ಪದಲ್ಲಿ ಹಾಕಿ ಇಡಬಹುದು ದೇವರಿಗೆ. ಏನು ಇಲ್ಲ ಅಂದರೂ ನೀವು ಒಂಚೂರು ಬೆಲ್ಲವನ್ನು ನೀರಲ್ಲಿ ಕಲಸಿ ಪಾನಕವನ್ನು ಮಾಡಿ ಹಾಕಿದರೂ ಕೂಡ ತಾಯಿಗೆ ತುಂಬ ಖುಷಿಯಾಗುತ್ತೆ. ಇನ್ನು ಮಂತ್ರ ಯಾವುದು ಅಂತ ಹೇಳೋದಾದರೆ ವಜ್ರಕೋಶಂ. ವಜ್ರಕೋಶಂ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ವಜ್ರಕೋಶಂ ಅಂತ ಈ ಮಂತ್ರ. ಇದು ಬಂದು ತಾಯಿಯ ಸಿಂಹ ವಾಹನದ ಹೆಸರು. ಇದನ್ನು ನೀವು ಯಾವ ದಿನ ಬೇಕಾದರೂ ಹೇಳಬಹುದು. ಯಾವ ದಿನ ಬೇಕಾದರೂ ಸ್ಟಾರ್ಟ್ ಮಾಡಿ ಇದನ್ನು ನೀವು ಜಪಿಸಲು ಸ್ಟಾರ್ಟ್ ಮಾಡಬಹುದು. 108 ಬಾರಿ ನೀವು ಈ ಮಂತ್ರವನ್ನು ಜಪಿಸಬೇಕಾಗುತ್ತೆ. ಇದನ್ನು ನಿಮ್ಮ ಆಸೆ ಈಡೇರುವ ತನಕ ಜಪಿಸಬಹುದು. ಇಲ್ಲ ನಿಮ್ಮ ಕಷ್ಟದ ಪರಿಸ್ಥಿತಿಯಲ್ಲಿ ನಿಮ್ಗೆ ಯಾರೂ ಸಹಾಯಕ್ಕೆ ಬರ್ತಿಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ನೀವು ಇದನ್ನು ಜಪಿಸಬಹುದು. ನೀವು ಈ ಮಂತ್ರ ಯಾವಾಗ ಬೇಕಾದರೂ ಹೇಳ್ಬೋದು. ಹಾಗೆ ಶತ್ರುಗಳ ಕಾಟ ಜಾಸ್ತಿ ಆದಾಗ ಅದರಿಂದ ಮುಕ್ತಿ ಸಿಗಲು ಈ ಮಂತ್ರ ನೀವು ಹೇಳ್ಬಹುದು. ತುಂಬ ನೋವಲ್ಲಿದ್ದಾಗ ಕೂಡ ಈ ಮಂತ್ರನ ನೀವು ಹೇಳ್ಕೋಬಹುದು. ಇನ್ನು ವಜ್ರಕೋಶಂ ಅಂದರೆ ವಾರಾಹಿ ತಾಯಿಯ ಸಿಂಹವಾಹನದ ಹೆಸರು. ನಿಮ್ಮ ಯಾವ ಸಂಕಷ್ಟದಲ್ಲಾದರೂ ಕೂಡ ಈ ಮಂತ್ರ ನೀವು ಜಪಿಸಬಹುದು. ಸಿಂಹ ಎಷ್ಟು ಫಾಸ್ಟಾಗಿ ಬರುತ್ತೋ ಅಷ್ಟೇ ಬೇಗ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನು ನೀವು ಪೂಜಾ ರೂಮಲ್ಲಿ ಕೂತ್ಕೊಂಡು ಹೇಳೋದಾದರೆ ಓಂ ವಜ್ರಕೋಶಂ ಅಂತ ಹೇಳಿ. ಇದು ಯಾವ ದಿನ ಬೇಕಾದರೂ ಹೇಳಬಹುದು. ಇನ್ನು ಸಮಯ ಹೇಳೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿದರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಸಂಜೆ ದೀಪ ಹಚ್ಚಿದ ನಂತರ ನೀವಿದನ್ನು ಹೇಳ್ಬೋದು. ಭಕ್ತಿಯಿಂದ ಬೇಡಿದರೆ ತಾಯಿ ಖಂಡಿತ ಒಳ್ಳೇದು ಮಾಡ್ತಾರೆ. ನಿಮ್ಮ ಎಲ್ಲ ಬೇಡಿಕೆನೂ ಈಡೇರಲಿ ಅಂತ ನಾನು ಕೂಡ ಬೇಡ್ಕೊತೀನಿ. ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ. Thank you.